Hi friends, welcome to All in One channel. ಮತ್ತೊಂದು ಹೊಸ ವ್ಲಾಗಿಗೆ ಸ್ವಾಗತ. ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ bell icon all option press ಮಾಡೋದನ್ನು ಮರಿಬೇಡಿ. ಮಳೆ ಇದೆ ಇವತ್ತು, ಒಂದು ವಾರ ಕಂಟಿನ್ಯೂ ಹೀಗೆ ಮಳೆ ಇದೆ ಅಂತ ಹವಾಮಾನ ಇಲಾಖೆಯವರು ಹೇಳಿದ್ದಾರೆ. ನೋಡ್ಬೇಕು ಈಗ ಮೋಟರ್ ವ್ಲಾಗ್ ಎಲ್ಲಿ ತನಕ ಮಾಡಲಿಕ್ಕೆ ಆಗ್ತದೆ ಅಂತ. ಮಳೆ ಇದ್ದರೆ ಮೋಟರ್ ವ್ಲಾಗಿಂಗ್ ಮಾಡ್ಲಿಕ್ಕೆ ಕಷ್ಟ ಮೊಬೈಲಲ್ಲಿ. ಈಗ ನೋಡಬೇಕು ಹೇಗೆ ಆಗ್ತದೆ ಅಂತ. ಒಂದು ವಾರ ಹೀಗೆ ಕಂಟಿನ್ಯೂ ಮಳೆ ಉಂಟಂತ ಹವಾಮಾನ ಇಲಾಖೆಯವರು ಹೇಳಿದ್ದಾರೆ. ಕೇರಳದಲ್ಲಿ ನಿಫಾ ವೈರಸ್ ತುಂಬ ಹಾವಳಿ ಮಾಡ್ತಾ ಇದೆ. ಅಂದರೆ ಅಲ್ಲೀಗ ಲಾಕ್ಡೌನ್ ಮಾಡುವ ಸೂಚನೆ ಅಂತದ್ದು ಬಂತು ಒಮ್ಮೆ ನ್ಯೂಸು, ವಾಟ್ಸಪ್ ನ್ಯೂಸ್ ಗ್ರೂಪಲ್ಲಿ. ಅಲ್ಲಿ ಇದು ಲಾಕ್ಡೌನ್ ಮಾಡುವ ಸಾಧ್ಯತೆ ಉಂಟಂತೆ. ಇಲ್ಲೊಂದು ನೋಡಿ, ನಮ್ಮ ಇಲ್ಲಿ ರೋಡಲ್ಲಿ ಮೊದಲು ಒಳ್ಳೆ ಇತ್ತು ಈ ರೋಡು, ಇಲ್ಲಿಗ ಮಣ್ಣು ಹಾಕಿ ಫುಲ್ಲು ಕೆಸರುಮಯ ಆಗಿದೆ, ಕಂಬಳದಾಗೆ ಆಗಿದೆ ಇಲ್ಲಿ. ಈ ಟರ್ನಲ್ಲಿ ಒಂದು ಸ್ವಲ್ಪ ಕಷ್ಟ, ಜಾಗ್ರತೆ ಮಾಡ್ಬೇಕು ಸ್ವಲ್ಪ ಹೋಗುವಾಗ ಅಷ್ಟೇ. ಸ್ವಲ್ಪ ಹೋಗುವಾಗ ಜಾಗ್ರತೆ ಮಾಡಬೇಕಾಗ್ತದೆ ಅಷ್ಟೇ.
ಒಂದು ಫಾಲ್ಸ್ ಇದೆ ಜಾಲ್ಸೂರಲ್ಲಿ, ಸುಳ್ಯಪದವು ಅಂದ್ರೆ ಈಚೆ ಕೌಡಿಚಾರ್ ಅಂತ ಹೇಳುವ ಪ್ಲೇಸಿಂದ ಸ್ವಲ್ಪ ಮುಂದೆ ಕೆಮ್ಮನ ಬಳಿ ವಾಟರ್ ಫಾಲ್ ಅಂತ ಇದೆ. ಅಲ್ಲಿ ಈಗ ಬಿಡ್ತಾರೆ ಗೊತ್ತಿಲ್ಲ, ಅದು ಪ್ರೈವೇಟ್ ಪ್ರಾಪರ್ಟಿಯಾ ಅಲ್ಲ ಎಂತ ಅಂತ ಗೊತ್ತಿಲ್ಲ ಆ್ಯಕ್ಚುಲಿ ಕರೆಕ್ಟ್. ಒಂದೆರಡು ಸಲ ಹೋಗಿನೇ ತುಂಬ ವರ್ಷ ಮೊದಲು, ಒಂದೆರಡು ವರ್ಷ ಮೊದಲು ಹೋಗೇನೆ ತುಂಬ. ಅಂದರೆ ಈಗ ಹೋಗೋದು ಸ್ವಲ್ಪ ಟೈಮ್ ಆಯಿತು. ಒಳ್ಳೆ ಫಾಲ್ಸ್ ಇದೆ, ಸಾಧಾರಣ ನೀರು ಇರ್ತದೆ, ಸಾಧಾರಣ ಇರ್ತದೆ ಅಷ್ಟೇ, ತುಂಬ ಅಂತ ಇರೋದಿಲ್ಲ ನೀರು ಅದರಲ್ಲಿ. ಬಟ್ ಸ್ಪ್ರೆಡ್ ಆಗಿ ಅಗಾಲ ಆಗಿ ಆಯ್ತದೆ. ಹಾಗೆ ನೋಡಬೇಕು ಅಲ್ಲಿಗೆ ಹೋಗೋದಾದ್ರೆ. ಈಗ ಊಟ ಆಗಲಿಲ್ಲ, ಊಟ ಆದ್ಮೇಲೆ ಹೋಗ್ಬೇಕಷ್ಟೆ. ಯಾರಪ್ಪ ಇವನು ಮೋಟೋ ವ್ಲಾಗಿಂಗ್ ಮಾಡ್ತಾನೆ ಅಂತ ನೋಡ್ತಾ ಇದ್ದಾರೆ ನಮ್ಮ ಮನೆ ಹತ್ರದಿಂದ ಬರುವಾಗ ರೋಡಲ್ಲಿ. ಮಳೆ ಬಂದರೆ ವ್ಲಾಗ್ ಅರ್ಧ ಅಲ್ಲಿ ಸ್ಟಾಪ್ ಆಗ್ತದೆ. ಎಲ್ಲಿ ಅರ್ಧ ಅಲ್ಲಿ ಸ್ಟಾಪ್ ಆದರೆ ದಯಮಾಡಿ ಕ್ಷಮಿಸಿ. ಅಂದರೆ ನಾನು ಮೊಬೈಲಲ್ಲಿ ವೀಡಿಯೋ ಮಾಡ್ತಾ ಇರೋ ಕಾರಣ ವ್ಲಾಗ್ ಕಂಟಿನ್ಯೂ ಮಾಡ್ಲಿಕ್ಕೆ ಕಷ್ಟ ಮಳೆ ಬಂದರೆ ಎಲ್ಲಿಯಾದರೂ ಅಷ್ಟೇ. ಹ್ಯಾಂಡಲ್ ಕವರ್ ಒಂದು ನನ್ನ ಬೈಕಲ್ಲಿ ಚೇಂಜ್ ಮಾಡಿದೆ. ಮೊದಲಿದೊಂದು ರಫ್ ಅಂದರೆ ರಫ್, ಕೈಗೆ ಕುತ್ತುದಿತ್ತು ಅದು ಕವರ್, ಹ್ಯಾಂಡಲ್ ಗ್ರಿಪ್ ಕವರ್. ನಾಯಿಗಳೆಲ್ಲ ರೋಡಲ್ಲೇ ಇದ್ದಾರೆ, ಭಾರಿ ಕಷ್ಟ ಆಗುತ್ತೆ. ಕೆಲವು ಸಲ ಈ ನಾಯಿಗಳನ್ನು ನಂಬಲಿಕ್ಕೆ ಆಗಲ್ಲ, ಆ ಕಡೆ ಹೋಗ್ತದ ಈ ಕಡೆ ಹೋಗ್ತದ, ಈ ಕಡೆ ಹೋಗ್ತದ ಆ ಕಡೆ ಹೋಗ್ತದ ಅಂತ. ವೈರ್ಲೆಸ್ ಒಂದು ಮೈಕ್ ತಗೊಳ್ಬೇಕಂತ ಇದ್ದೇನೆ, ನೋಡಬೇಕು. 1000 ಇದೆ ಅದಕ್ಕೆ ವೈರ್ಲೆಸ್ ಮೈಕಾಗೆ. ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಊಟ ಇದೆ, ಅಲ್ಲಿ ಯಾವಾಗಲೂ ಹೋಗ್ಲಿಕ್ಕೆ ಸರಿಯಾಗಲ್ಲ. ಮೊನ್ನೆ ಒಂದೆರಡು ಸಲ ಆಯಿತು ಹೋಗೋದು ನಾನೀಗ. ಕೆಮ್ಮನ ಬಳಿ ವಾಟರ್ಫಾಲ್ಗೆ ಬಂದು ಒಂದು ಪುತ್ತೂರಿಂದ ಒಂದು 35 ಕಿಲೋಮೀಟರ್ ಆಗ್ತದೆ.
35 ಕಿಲೋಮೀಟ್ರ್ ಅಂದರೆ ನಮ್ಮ ಮನೆಯಿಂದ ಒಂದು ಒಳಗಡೆ ರೋಡ್ ಇದೆ, ಪಾಣಾಜೆ ಸಂಟ್ಯಾರ್ ರೋಡ್. ಅಲ್ಲಿ ಆಗ ಹೋದರೆ 37 ಕಿಲೋಮೀಟ್ರ್ ಆಗ್ತದೆ. ನಾನು ಗೂಗಲ್ ಮ್ಯಾಪಲ್ಲಿ ನೋಡಿದೆ. ಬಟ್ ರೂಟ್ ಕಷ್ಟ ಅಂದರೆ ರೂಟ್ ಗೊತ್ತಿಲ್ಲ ಅಲ್ಲ, ಅದು ಕಷ್ಟ ಆಗ್ತದೆ. ರೂಟ್ ಗೊತ್ತಿಲ್ಲದ ಪ್ಲೇಸ್ ಅಂದರೆ ಗೂಗಲ್ ಮ್ಯಾಪಿಗೆ ಬೇಕಂದರೆ ಮೋಟರ್ ವ್ಲಾಗಿಂಗ್ ಮಾಡೋಕ್ಕಾಗಲ್ಲ. ಬೇರೆ ರೂಟು ಅಂದರೆ ಸ್ವಲ್ಪ ಲಾಂಗ್ ಆಗ್ತದೆ ಅಷ್ಟೆ. ನಮ್ಮ ಮನೆಯಿಂದ ಒಂದು 14 ಕಿಲೋಮೀಟ್ರ್ ಆಗ್ತದೆ ಇಲ್ಲಿಗೆ. ಪುತ್ತೂರಿಗೆ ಒಂದು 14 ಕಿಲೋಮೀಟ್ರ್ ಪ್ಲಸ್ ಅಲ್ಲಿಂದ ಒಂದು 35 ಕಿಲೋಮೀಟ್ರ್ ಇದೆ ಕೆಮ್ಮನ ಬಳಿಗೆ. ಟೋಟಲ್ ಒಂದು 2 ಲೀಟ್ರ್ ಪೆಟ್ರೋಲ್ ಬೇಕು, 200 ರೂಪಾಯಿದು ಪೆಟ್ರೋಲ್ ಬೇಕು ನನ್ನ ಬೈಕಿಗೆ. ನೋಡಬೇಕೀಗ, ಮಳೆ ಬರುವ ಅಂದಾಜಿದೆ, ನೋಡಬೇಕೀಗ ಮೋಟರ್ ವ್ಲಾಗಿಂಗ್ ಹೆಂಗಾಗ್ತದೆ ಅಂತ. ಮತ್ತೆ ಒಂದು ನನ್ನ ಇಂಡಿಕೇಟರ್ ಒಂದು ಆಗ್ತಾ ಇಲ್ಲ, ಒಂದು ಸೈಡ್ ರೈಟ್ ಸೈಡ್ ಇಂಡಿಕೇಟರ್ ಆಗ್ತಾನೇ ಇಲ್ಲ. ಅಂದರೆ ಹಜಾರ್ಡ್ ಲೈಟ್ ಆಗ್ತದೆ, ಇಂಡಿಕೇಟರ್ ಲೈಟಿಗೆ ರೈಟಿಗೆ ಆಗಲ್ಲ, ಅದೇನೋ ಗೊತ್ತಿಲ್ಲ. ಹಜಾರ್ಡ್ ಲೈಟ್ ಆಗುವ ಕಾರಣ ಬಲ್ಬ್ ಸರಿ ಇದೆ, ಇಂಡಿಕೇಟರ್ ಬಲ್ಬ್ ಸರಿ ಇದೆ, ಆದರೆ ಎಂತ ಹೇಳೋದು ಅದಕ್ಕೆ ಸ್ವಿಚ್ ಹೋಗಿದೆ ಅಂತ ಕಾಣಿಸುತ್ತೆ. ಸ್ವಿಚ್ ಹೋಗಿದೆ, ನೋಡ್ಬೇಕೀಗ. ಇನ್ನು ಶೋರೂಮಲ್ಲಿ ಸ್ವಿಚ್ಚಿಗೆ ಎಷ್ಟಿದೆ ಅದು ಫುಲ್ ಸೆಟ್ಟೇ ಹಾಕೋದು ಅವರು ಒಂದು ಸೈಡಿಗೆ ಸ್ವಿಚ್. ಹಾಗೆ ಆದ ಕಾರಣ ನೋಡ್ಬೇಕಷ್ಟೇ. ಈಗ ನಾನು ಸ್ಟ್ಯಾಂಡ್ ತೆಗ್ದಿದ್ನ ಅಂತ ನೋಡೋದು ಅವಾಗವಾಗ. ಅಂತಂದರೆ ಇದರಲ್ಲಿ ನೋಡ್ಬೇಕಂತ ಇಲ್ಲ, ಸೆನ್ಸರ್ ಇದೆ, side stand cut off sensor ಇದೆ, ಆದ ಕಾರಣ ಬಚಾವ್ ಸ್ವಲ್ಪ. ಇಲ್ಲದಿದ್ದರೆ ಸ್ಟ್ಯಾಂಡ್ ತೆಗ್ದಿಯಾನ ಹಾಕಿದ್ನ ಅಂತ ಗೊತ್ತಾಗ್ತಿರ್ಲಿಲ್ಲ. ಮಳೆ ಬರುವ ಆಗಿದೆ, ಫುಲ್ ಮೋಡ ಇದೆ ನೋಡಿ, ಕ್ಲೈಮೇಟ್ ಹೆಂಗಿದೆ ಅಂತ. ಯಾವಾಗ ಈಗ ಒಂದು ಮಳೆ ಹೊಡಿತಾ ಅಂತ ಹೇಳಕ್ಕಾಗಲ್ಲ. ನಾನು ರೈನ್ ಕೋಟ್ ಬೇರೆ ಹಾಕ್ಲಿಲ್ಲ, ರೈನ್ ಕೋಟ್ ಹಾಕಬೇಕು. ಆಮೇಲೆ ಈ ಮೊಬೈಲ್ ನಾನು ರಪ್ಪ ತೆಗಿಬೇಕೀಗ, ವ್ಲಾಗಿಂಗ್ ಮಾಡ್ತಾ ಇರೋ ಹೆಲ್ಮೆಟ್ ಮೌಂಟಿಂದ ಮಳೆ ಬಂದರೆ. ಆದಷ್ಟು ವೀಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ನೋಡ, ಆದಷ್ಟು ಬೇಗ ಹೋಗ್ಲಿಕ್ಕೂ ಟ್ರೈ ಮಾಡ್ತೀನಿ. ಒಂದು 64 ಅವರ್ಸ್ ಸ್ಪೀಡಲ್ಲಿ ಹೋಗ್ತಾ ಇದ್ರೆ ಸ್ವಲ್ಪ ಬೇಗ ರೀಚ್ ಆಗುತ್ತೆ ಪುತ್ತೂರಿಗೆ. ಪುತ್ತೂರವರೆಗಾದರೂ ವ್ಲಾಗ್ ಮಾಡ್ಬೋದು. ಫುಲ್ 6-7 ಗಂಟೆ ಸಂಜೆ ಥರ ಆಗಿದೆ ವೆದರ್ ಈಗ ಆಲ್ಮೋಸ್ಟ್. 7 ಗಂಟೆಗೆ ಹೆಂಗಿರುತ್ತೋ ವೆದರು ಆ ರೀತಿ ಇದೆ ಈಗ. ನಂದು ಹ್ಯಾಂಡಲ್ ಗ್ರಿಪ್ ಕವರ್ ಈಗ ಸಖತ್ತಾಗಿದೆ, ಸ್ಮೂತ್. ರಫ್ ಕವರ್ ಹಾಕಿದ್ದು ಬೇಕಂತಾನೆ, ಗ್ರಿಪ್ಪಿಗೆ ಹ್ಯಾಂಡಲ್ ಕವರ್ ಗ್ರಿಪ್ ಇರ್ತದೆ ಅಂತ ಹಾಕಿದ್ದು. ನೋಡಿದ್ರೆ ಅದು ಗ್ರಿಪ್ ಅಲ್ಲ, ನನಗೆ ಕೈಗೆ ಕುತ್ತುದು ಅಂತ ಹೇಳ್ತಾರೆ ನಮ್ಮ ಈ ಕಡೆ, ಅದಕ್ಕೆ ಅದೇ ಕಂತುತ್ತದೆ ಅಂತ ಹೇಳ್ತಾರಲ್ಲ, ಆ ರೀತಿ ಆಗ್ತಾ ಇದೆ. ಅದಕ್ಕೆ ಚೇಂಜ್ ಮಾಡಿದೆ ನಿನ್ನೆ.
ಗ್ರಿಪ್ ಕವರಿಗೆ 70 ರೂಪಾಯಿ ಹೇಳಿದರು, ಒಂದು 50 ರೂಪಾಯಿ ಕೊಟ್ಟು ಸಾಕಾ ಅಂತ ಕೇಳಿದೆ. ಮತ್ತು ಅವರು ಹೀಗೆ ಮುಖ ಹೀಗೆ ಮಾಡಿದ್ರು. ಮತ್ತು 60 ರೂಪಾಯಿ ಕೊಟ್ಟೆ ಹ್ಯಾಂಡಲ್ ಕವರಿಗೆ. ಒಳ್ಳೆಯದಿದೆ ಮಾತ್ರ. ಮತ್ತೊಂದು ಶಾಪ್ ಇದೆ ಅಲ್ಲಿ ಪುತ್ತೂರಲ್ಲಿ, ಅಲ್ಲಿ ತುಂಬ ಕಾಸ್ಟ್ಲಿ, ರೇಟ್ ತುಂಬ ಹೇಳ್ತಾರೆ ಸುಮ್ಮನೆ. ಅವರಿಗೆ ಎಷ್ಟೋ ಕಡಿಮೆ ಬರ್ತದೆ, ಮಾರ್ಜಿನಿಂದ ಸ್ವಲ್ಪ ಹಣ ತಗೊಳ್ತಾರೆ ಅವರು. ಆದರೂ ಸ್ವಲ್ಪ ಸಿಕ್ಕಾಪಟ್ಟೆ ತಗೊಂಡ್ರೆ ನನಗೂ ಕಷ್ಟ ಆಗ್ತದಲ್ಲ ತಗೊಳ್ಳಿಕ್ಕೆ ರೇಟ್. ಮತ್ತು ಸೂಟಿಗೆ ಕೇಳಿದ್ದೇನೆ, 10,000 11,000 ಬೇಕಂತ ಹೇಳಿದ್ದಾರೆ ಪ್ಯಾಂಟ್ ಶರ್ಟ್ ಸೂಟಿಗೆ. ಮತ್ತು ಗ್ಲೌಸ್, ಇದು ವಾಟರ್ ಪ್ರೂಫ್ ಗ್ಲೌಸಿಗೆ 1,000 ಬೇಕು ಮಿನಿಮಮ್. ಅದು ಅಂದರೆ ಆನ್ಲೈನಲ್ಲಿ ಬರ್ತದೆ, ಫ್ಲಿಪ್ಕಾರ್ಟ್ ಅಮೆಜಾನ್ನಲ್ಲಿ ಎಷ್ಟು ಸಹ ಇದೆ. ಆದರೆ ಅದು ಒಳ್ಳೇದಿರ್ತದ ಅಂತ ಗೊತ್ತಿಲ್ಲ, ತಗೊಂಡ್ಮೇಲೆ ಗೊತ್ತಾಗ್ತದೆ ಅಷ್ಟೆ. ಇವತ್ತೊಂದು ಕ್ರಾಕ್ಸ್ ಟೈಪ್ ಚಪ್ಪಲ್ ಆಗಿದ್ದು, ಫುಲ್ ಸ್ಮೂತ್ ಕ್ರಾಕ್ಸ್ ಅದು ಆ್ಯಕ್ಚುಲಿ. ಈಗ ನೋಡ್ಬೇಕಷ್ಟೇ. ಸ್ವಲ್ಪ ಗೇರ್ ಚೇಂಜ್ ಮಾಡೋದು, ಸ್ವಲ್ಪ ಹಿಂದೆ ಜಾಸ್ತಿ ಇದೆ, ದಪ್ಪ ಜಾಸ್ತಿ ಇದೆ ಚಪ್ಪಲ್. ಇದೊಮ್ಮೆ ಹಾಕುವ ಅಂತ ಆಗಿದ್ದು, ಸ್ವಲ್ಪ ಸ್ಮೂತ್ ಇದೆ ಚಪ್ಪಲ್, ಹೇಗಾಗ್ತದೆ ನೋಡುವ ಅಂತ. ಮತ್ತೆ ನಿಮಗೆ ಮಳೆಗಾಲ ಸ್ವಲ್ಪ ಕ್ರಾಕ್ಸ್ ಟೈಪ್ ಚಪ್ಪಲಿ ನೀರು ತುಂಬ್ತದೆ ಚಪ್ಪಲ್ನೊಳಗೆ. ಮತ್ತೆ ಒಂದು ನೀರು ತುಂಬೋದು, ಮತ್ತೊಂದು ಏನಂದ್ರೆ ಹೊಯ್ಗೆ ಈ ಥರದ್ದೆಲ್ಲ ಇದ್ರೆ ಮಳೆಗಾಲ ಎಲ್ಲ ಕಷ್ಟ ಸ್ವಲ್ಪ. ಮತ್ತೆ ಬೇಸಿಗೆಗಾಲ ನಮ್ಮ ತೋಟಕ್ಕೆ ಅಂದ್ರೆ ಸ್ವಲ್ಪ ಕೃಷಿ ಇದು ಸಂಬಂಧಪಟ್ಟ ಪ್ಲೇಸ್ಗೆಲ್ಲ ಹೋಗ್ಲಿಕ್ಕೆ ಬೆಸ್ಟ್ ಇದು ಕ್ರಾಕ್ಸ್ ಟೈಪ್ ಚಪ್ಪಲ್, ದಪ್ಪ ಇರ್ತದೆ ಒಳ್ಳೆ. ಮತ್ತೆ ಕೃಷಿಗೆ ಅಗ್ರಿಕಲ್ಚರ್ಗೆ ಅಂದ್ರೆ ಬೇರೆನೆ ಬರ್ತದೆ, ಒಂದು 1.5 ಫೀಟ್ 2 ಫೀಟ್ ಏನೋ ಒಂದು ಬೂಟ್ ಬರ್ತದೆ ಬ್ಲ್ಯಾಕ್ ಇದು, ಅದು ಯೂಸ್ ಮಾಡ್ತಾರೆ ಕೆಲವರು. ನೋಡಿ ಬುಳ್ಳೇರುಕಟ್ಟೆ ಬಂತು ಪ್ಲೇಸ್, ಕಾಣ್ತಾ ಇದೆಯಾ ಬುಳ್ಳೇರುಕಟ್ಟೆ? ಮಳೆ ಇಲ್ಲ, ಇಲ್ಲಿ ತನಕ ಮಳೆ ಇಲ್ಲ. ಈಗ ನೋಡ್ಬೇಕೇನು ಏನಂತ. 5 ಗೇರಲ್ಲಿದೆ, ಹೋಗ್ತಾ ಇದೆ ಬೈಕ್ ನಂದು. ಹೆವಿ ಸ್ಪೀಡ್ ಹೋದ್ರೆ ಬೇಗ ತಲುಪ್ತದೆ, ಬಟ್ ಇಂಜಿನ್ ಸ್ವಲ್ಪ ಹೀಟ್ ಆಗ್ತದೆ ಬೇಗ ಅಷ್ಟೇ. ಹಾರ್ನ್ ಹಾಕ್ತಾ ಹೋದ್ರೆ ರಗಳೆ ಇಲ್ಲ. ಮತ್ತೊಂದು ವ್ಲಾಗಿಂಗ್ ಮೊನ್ನೆ ಅವತ್ತೊಮ್ಮೆ ಕುಕ್ಕೆ ಸುಬ್ರಹ್ಮಣ್ಯ ಹೋಗ್ತಾ ಇರುವಾಗ ಒಮ್ಮೆ ಸ್ಟಾಪ್ ಆಗಿದೆ ವ್ಲಾಗಿಂಗ್, ಅದನ್ನು ನೋಡ್ಬೇಕಾಗ್ತದೆ. ವಿಡಿಯೋ ಆಗ್ತಾ ಇದೆಯಾ ಇಲ್ವಾ ಅಂತ ಮೊಬೈಲಲ್ಲಿ, ಅದೂ ಕಷ್ಟ. ಅಂದರೆ ಅದು ವೈಬ್ರೇಷನ್ ಆಗ್ತದಲ್ಲ ರೋಡ್, ಇಂಡಿಯನ್ ರೋಡ್ ಗೊತ್ತಲ್ಲ ನಿಮಗೆ, ಇಂಡಿಯನ್ ರೋಡ್ ಹೇಗಿರ್ತದೆ ಅಂತ. ಆ್ಯಕ್ಚುಲಿ ಅದು ಇದಾಗ್ತದೆ, ಏನು ಹೇಳೋದು ಅದಕ್ಕೆ, ಇನ್ನು ಈಗ ಊಟ ಮಾಡಬೇಕು, ಇಲ್ಲ ಪ್ಲೇಸ್ ಹೋಗೋದಾ ನೋಡೋದು ನೋಡ್ಬೇಕು. ಮತ್ತು ಆಲ್ಮೋಸ್ಟ್ ಈಗ ಎಲ್ಲ ಫಾಲ್ಸ್ ಬಂದ್ ಮಾಡಿದ್ದಾರೆ. ವಾಟರ್ ಫಾಲ್ಸ್ ಆ್ಯಂಡ್ ಬೀಚಸ್ ಎಲ್ಲ ಈಗ ರಿಸ್ಟ್ರಿಕ್ಷನ್ ಮಾಡ್ತಾರೆ. ಯಾಕಂದರೆ ರಿಸ್ಟ್ರಿಕ್ಷನ್ ಯಾಕೆ ಮಾಡ್ತಾರೆ ಅಂದರೆ ನೀರು ಜಾಸ್ತಿ ಇದೆ ಆಗ್ತದಲ್ಲ ಮಳೆ ಬಂದರೆ. ಹಾಗೆ ಈಗ ಫಾಲ್ಸ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಫಾಲ್ಸ್ ಕ್ಲೋಸ್ ಮಾಡ್ತಾ ಇದ್ದಾರೆ. ಈಗ ಎರಡು ಫಾಲ್ಸ್ ಇದೆ, ಒಂದು ಸುಳ್ಯದಲ್ಲಿ ಚಾಮಡ್ಕ ಫಾಲ್ಸ್ ಅಂತ ಇದೆ, ಒಂದು ಕೆಮ್ಮನಬಳಿ ವಾಟರ್ ಫಾಲ್ ಅಂತ ಇದೆ. ಚಾಮಡ್ಕ ನಾನು ಇದುವರೆಗೂ ಹೋಗಲಿಲ್ಲ ಇಷ್ಟವರೆಗೆ. ಕೆಮ್ಮನ ಬಳಿ ಒಂದು ಎರಡು ಸಲ ಹೋಗಿದ್ದೇನೆ. ಮತ್ತು ಕೇರಳದಲ್ಲಿ ಒಂದು ಚಳ್ಳಂಗಂ ವಾಟರ್ ಫಾಲ್. ಮಳೆ ಬಂತು, ಮಳೆ ಬಂತು. ಈಗ ವ್ಲಾಗ್ ಸ್ಟಾಪ್ ಮಾಡ್ತೇನೆ. Thank you, bye bye.
Sorry guys, Moto vlogging ಅರ್ಧ ಸ್ಟಾಪ್ ಮಾಡ್ತಾ ಇದ್ದೇನೆ. ಅಂದರೆ ಈಗ ಮಳೆ ಬರ್ತಾ ಇದೆ ನೋಡಿ, ಸಣ್ಣಕ್ಕೆ ಮಳೆ ಬರ್ತಾ ಇದೆ. ಆದರೆ ಮೋಟೋ ವ್ಲಾಗಿಂಗ್ ಮಾಡಲಿಕ್ಕೆ ಕಷ್ಟ. ಬೈಕ್ ಈಗ ಸೈಡಲ್ಲಿ ಹಾಕಿ ರೈನ್ ಕೋಟ್ ಹಾಕಿದ್ದಾರೆ ಅಪ್ಪ. ಮಳೆ ಸಡನ್ ಹೇಗೆ ಬಂತಂತ ಇಲ್ಲ. ಇನ್ನೀಗ ವಾಪಸ್ ಹೋಗಬೇಕು. ನೋಡ, ಮಳೆ ನಿಂತರೆ ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ bell icon all option press ಮಾಡಿ.